ನಮಸ್ಕಾರ, ನಾನು ರಾಜಗೌಡ ಪಾಟೀಲ್, ಬೆಳಗಾವಿ ಜಿಲ್ಲಾ ಮಾಹಿತಿ ಅಧಿಕಾರಿ. ಆ, ನಾಳೆ ದಿನಾಂಕ ರವಿವಾರ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ವ ವಧುವರ ಸಮ್ಮೇಳನವನ್ನು ಇಂಚಲಕರಂಜಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸ್ವರಾಜ ಗ್ರಾಹಕ ನ್ಯಾಯ ನೀಡುವ ವೆಲ್ಫೇರ್ ಸಮಿತಿ ಟ್ರಸ್ಟ್ ದಿಲ್ಲಿ ಇವರ ವತಿಯಿಂದ ಸುವರ್ಣ ಸಂಧಿ ಶ್ರೀ ಯಲ್ಲಮ್ಮ ದೇವಿ ವಧುವರ ಸೂಚಕರು ಆ, ವತಿಯಿಂದ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಸರ್ವಜಾತಿಯ ವಧುವರ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಸಾಂಗ್ಲಿ ರೋಡ್, ರೇಂದಾಳ್ಕರ್ ಮಳ, ಸಾಂಗ್ಲಿ ರೋಡ್, ದತ್ ಕಾಲೋನಿ, ದತ್ತ ಮಾಂಜ್ರೆ ಇವರ ಮನೆಯ ಹತ್ತಿರ, ಇಂಚಲಕರಂಜಿ. ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಆಯೋಜಿಸಿದವರು ಸ್ವರಾಜ ಗ್ರಾಹಕ ನ್ಯಾಯ ನೀಡುವ ವೆಲ್ಫೇರ್ ಸಮಿತಿ ದಿಲ್ಲಿ, ಸಂಸ್ಥಾಪಕ ಅಧ್ಯಕ್ಷ ಶ್ರೀ ದತ್ತಾತ್ರೇಯ ಮಾಂಜ್ರೆ ತಾರ್ದಾಳ್ಕರ್, ಕಾರ್ಯಾಧ್ಯಕ್ಷ ದತ್ತಾತ್ರೇಯ ಗೋಡ್ಬೋಲೆ, ರಾಷ್ಟ್ರೀಯ ಅಧ್ಯಕ್ಷ ಮಾಹಿತಿ ಅಧಿಕಾರಿ ಶ್ರೀ ದಯಾನಂದ್ ಜಾವೀರ್, ರಾಷ್ಟ್ರೀಯ ಕಮಿಟಿ ಅಧ್ಯಕ್ಷ ಶ್ರೀ ಹೇಮಂತ್ ಜಾವೀರ್, ಕರ್ನಾಟಕ ರಾಜ್ಯ ಅಧ್ಯಕ್ಷ ಆಸಿಫಾ, ಆ, ರಾಷ್ಟ್ರೀಯ ಉಪಾಧ್ಯಕ್ಷ ದಸ್ತಗೀರ್ ಬಾಗವಾನ್, ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ದಿಲಾವರ್ ಮಕಾಂದಾರ್, ರಾಷ್ಟ್ರೀಯ ಸ- ಸಚಿವ ವಿಕಾಸ್ ಗಾಯಕ್ವಾಡ್, ಕಾಮಗಾರ ಅಧ್ಯಕ್ಷ ದಗಡು ಕಾಂಬ್ಳೆ, ಬೆಳಗಾವಿ ಜಿಲ್ಲಾಧ್ಯಕ್ಷ ಮಾಹಿತಿ ಅಧಿಕಾರಿ ರಾಜಗೌಡ ಪಾಟೀಲ್, ಬೆಳಗಾವಿ ಜಿಲ್ಲಾಧ್ಯಕ್ಷ ಮಹಿಳಾ ಮಾಹಿತಿ ಅಧಿಕಾರಿ ಸಾರಿಕಾ ಪೇಟ್ಕರ್, ಕಾಗವಾಡ ತಾಲೂಕು ವಧುವರ ಅಧ್ಯಕ್ಷ ಸುಭಾಷ್ ಖೋತ್ಲಾಂಡೆ, ಕಾಗವಾಡ ತಾಲೂಕು ಉಪಾಧ್ಯಕ್ಷ ಶಿವಲಿಂಗ್ ಕಾಂಬ್ಳೆ, ಅಥಣಿ ತಾಲೂಕು ವಧುವರ ಅಧ್ಯಕ್ಷ ಜಯಶ್ರೀ ಅಟ್ವಾಲೆ ಇವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಲಿದ್ದು, ಎಲ್ಲ ವಧುವರರು ಮತ್ತು ಪಾಲಕರು ಕಾರ್ಯಕ್ರಮಕ್ಕೆ ಬಂದು ಇದರ ಲಾಭವನ್ನು ಪಡೆದುಕೊಳ್ಳಬೇಕು. ಸರ್ವೇ ಜನತು ಸುಖಿನೋ ಭವಂತು.